Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. 144 ವರ್ಷಕ್ಕೊಮ್ಮೆ ಬರುವಂಥ ಮಾಘ ಪೌರ್ಣಮಿಯ ದಿನ, ಅಂದರೆ ಕುಂಭಮೇಳ ನಡೆಯುವಂಥ ಸಂದರ್ಭದಲ್ಲಿ ಪೌರ್ಣಮಿಗೆ ತುಂಬ ವಿಶೇಷತೆ ಇರುತ್ತೆ. ಬುಧವಾರ ಬಂದಿರೋದು, ನಾವು ಬುಧವಾರವನ್ನು ಗಣಪತಿ ಸ್ವಾಮಿಗೆ ಅಂಕಿತವಾಗಿ ಮಾಡಿರ್ತೀವಿ. ಆ ದಿನ ಏನಾದರೂ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ, ಏನು ಮಾಡ್ಕೊಳ್ದೇ ಇದ್ದರೂ ಈ ವಿಧಾನಗಳನ್ನು ಫಾಲೋ ಮಾಡಿದ್ರೆ ಸಾಕು, ಸರ್ವ ಕಷ್ಟಗಳು ಕೂಡ ನಿವಾರಣೆ ಆಗುವಂಥದ್ದು. ಯಾಕಂದರೆ ಎಲ್ಲ ಕೆಲಸಗಳಲ್ಲೂ ಕೂಡ ನಮಗೆ ವಿಘ್ನ ಬಾರದೆ ನಿರ್ವಿಘ್ನವಾಗಿ ನೆರವೇರಬೇಕು, ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ಅನ್ನೋದು ನೆಲೆಸಿರಬೇಕು, ಮನೆಯ ಸದಸ್ಯರು ಸುಖ ಸಂತೋಷದಿಂದ ನೆಮ್ಮದಿಯ ಜೀವನ ನಡೆಸಬೇಕು, ನಮ್ಮ ಮನೆಯಲ್ಲಿ ಯಾವಾಗಲೂ ಸಕಾರಾತ್ಮಕ ವಾತಾವರಣ ತುಂಬಿರಬೇಕು, ಪ್ರತಿಯೊಂದನ್ನು ನಾವು ಸಂತೋಷವಾಗಿ ಸ್ವೀಕಾರ ಮಾಡಬೇಕು ಅಂತ ನಮಗೆ ಪ್ರತಿನಿತ್ಯ ಅನ್ನಿಸುವಂಥ ಎಲ್ಲ ಅಂಶಗಳನ್ನು ಕೂಡಿರುವಂಥ ಒಂದು ಈ ಒಂದು ಸಂದರ್ಭದಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ಈ ರೀತಿ ಇರುತ್ತೆ ಸ್ನೇಹಿತರೆ. ಇದೆಲ್ಲ ಕೂಡ ನಮಗೆ ಬೇಕು ಅಂದರೆ ನಾವು ಈ ಶಕ್ತಿದಾಯಕವಾದ ದಿನವನ್ನು ಯಾವ ಥರ ಬಳಸ್ಕೊಳ್ತೀವಿ ಅನ್ನೋದ್ರ ಮೇಲೆ ನಿಂತಿರುತ್ತೆ. ನಮಗೆ ಈ ಪೌರ್ಣಮಿಯ ದಿನ ಹೆಣ್ಮಕ್ಳು ಅರಿಶಿಣವನ್ನು ಲೇಪನ ಮಾಡ್ಕೊಳ್ಳಿ, ಅಂದರೆ ನಿಮ್ಮ ದೇಹಕ್ಕೆ ಪೂರ್ತಿಯಾಗಿ ಲೇಪನ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ನಮಗೆ ಮಹಾಲಕ್ಷ್ಮಿ ಒಲೆದು ಬರ್ತಾಳೆ ಸ್ನೇಹಿತರೆ. ಅಥವಾ ಫುಲ್ಲು ಬಾಡಿಗೆ ಹಚ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ನೀವು ಬರೀ ಮುಖಕ್ಕಾದ್ರೂ ಒಂದು ಫೇಸ್ಗೆ ಅಪ್ಲೈ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ಆ ಮನೆಯಲ್ಲಿ ಗೃಹಿಣಿಗೆ ದೈವಿಕ ಶಕ್ತಿ ಅನ್ನೋದು ಹೆಚ್ಚಾಗುತ್ತೆ. ಗೃಹಿಣಿಯಲ್ಲಿ ಎಲ್ಲ ರೀತಿಯ ಏನೇ ಒಂದು ಕಷ್ಟಗಳಿದ್ದರೂ ಕೂಡ ಅದು ನಿವಾರಣೆಯಾಗಿ ಒಂದು ಮನೆಯ ಗೃಹಿಣಿ ನಗು ನಗುತ್ತಾ ಇದ್ದರೆ ಆ ಮನೆಯಲ್ಲಿ ಸದಾ ಕಾಲ ಎಲ್ಲರೂ ಕೂಡ ನೆಮ್ಮದಿಯಾಗಿ ಜೀವನ ಮಾಡ್ತಾರೆ. ಅದಕ್ಕೋಸ್ಕರ ಹಾಗೆ ನಾವು ಒಂದು ಪೂರ್ವಕಾಲದಿಂದಲೂ ಸ್ನಾನಾದಿಗಳಿಗೆ ತುಂಬ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಈ ಅಮಾವಾಸ್ಯೆ ಹುಣ್ಣಿಮೆ ಅದಕ್ಕೋಸ್ಕರ ಸಮುದ್ರದ ಸ್ನಾನ, ನದಿಯ ಸ್ನಾನ, ಕೆರೆ ಬಾವಿಗಳಲ್ಲಿ ಸ್ನಾನ ಮಾಡೋದ್ರಿಂದ ನಮ್ಮ ದೇಹ ಕೂಡ ಒಂದು ಶುದ್ಧವಾಗುತ್ತೆ. ಮನಸ್ಸಲ್ಲಿರುವ ಏನೇ ಒಂದು ದುಗುಡ ಇದ್ದರೂ ಕೂಡ ಅದು ನಿವಾರಣೆ ಆಗುವಂಥದ್ದಾಗುತ್ತೆ. ಆದರೆ ಎಲ್ರಿಗೂ ಕೂಡ ಇದು ಅವೈಲಬಲ್ ಇರೋದಿಲ್ಲ. ಅದಕ್ಕೋಸ್ಕರ ನಿಮಗೆ ಹತ್ತಿರದಲ್ಲೇ, ಅಂದರೆ ನಮ್ಮ ಮನೆಯಲ್ಲೇ ನಾವು ಯಾವ ರೀತಿ ಸಮುದ್ರ ಸ್ನಾನ ಮಾಡಿದಷ್ಟೇ ಪುಣ್ಯ ಫಲ ನಮ್ಮದಾಗುತ್ತೆ ಅನ್ನೋದಕ್ಕೆ ಸ್ನಾನದ ನೀರಿಗೆ ಈ ಕೆಲವು ವಸ್ತುಗಳನ್ನು ಹಾಕ್ಕೊಂಡು ಸ್ನಾನ ಮಾಡಿ. ಸ್ವಲ್ಪ ಒಂದೇ ಒಂದು ಚಿಟಿಕೆ ಕಲ್ಲುಪ್ಪನ್ನು ಹಾಕಬೇಕು, ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಹಾಗೆ ಅರಿಶಿಣವನ್ನು ಹಾಕ್ಕೊಳ್ಬೇಕು. ಅರಿಶಿಣ ಹಾಕ್ಕೊಂಡು ನೀವು ನೋಡಿ ತುಳಸಿ ದಳಗಳನ್ನು ಪೂಜೆಗೆ ಬಳಸುವಂಥ ಗಿಡದಲ್ಲಿ ಬಿಟ್ಟು ಬೇರೆ ಗಿಡಗಳಲ್ಲಿ ಒಂದೆರಡು ಎಲೆಯನ್ನು ಕಿತ್ಕೊಂಡು ನೀವು ಹಾಕ್ಕೊಳ್ಬೇಕಾಗುತ್ತೆ. ಹಾಗೂ ಇದನ್ನು ಮಾಡಿಕೊಂಡು ನೋಡಿ. ಅಥವಾ ತುಂಬ ಕಷ್ಟಗಳು ಅಂದರೆ ಆ ಕಷ್ಟಗಳು ನಮ್ಮನ್ನು ಬಿಟ್ಟು ಹೋಗ್ತಾ ಇಲ್ಲ, ರಿಪೀಟ್ ಆಗ್ತಾ ಇದೆ ಅಂತ ಹೇಳುವಂಥವರಾದರೆ ಸ್ವಲ್ಪ ಎಳ್ಳನ್ನು ನೀವು ನೀರಲ್ಲಿ ಮಿಕ್ಸ್ ಮಾಡಿಕೊಂಡಿದ್ದೆ ಸ್ನಾನ ಮಾಡಬಹುದು. ಅಥವಾ ಇದ್ಯಾವುದು ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಗಂಗಾಜಲ ಇದೆ ನಮ್ಮ ಮನೆಯಲ್ಲಿ ಅಂತ ಹೇಳುವಂಥವರು ಸ್ವಲ್ಪ ಗಂಗಾಜಲವನ್ನು ಹಾಕ್ಕೊಂಡು ಸ್ನಾನವನ್ನು ಮಾಡಿ, ಸ್ನಾನ ಮಾಡಿಕೊಂಡು ಶುದ್ಧವಾದ ಬಟ್ಟೆಗಳನ್ನು ನಾವು ಧರಿಸ್ಬೇಕು ಸ್ನೇಹಿತರೆ. ನೀವು ಹಳೆಯ ಬಟ್ಟೆಗಳು ಹಾಕ್ಕೊಂಡ್ರೂ ತೊಂದರೆ ಇಲ್ಲ, ಶುದ್ಧವಾಗಿರಬೇಕು. ತೊಳೆದಿರುವಂಥ ಬಟ್ಟೆಗಳನ್ನು ಹಾಕ್ಕೊಂಡು ಈ ಪೌರ್ಣಮಿಯ ದಿನಗಳಲ್ಲಿ ಲಕ್ಷ್ಮೀದೇವಿಗೆ ತುಂಬ ವಿಶೇಷವಾಗಿ ನಾವು ಪೂಜೆಗಳನ್ನು ಮಾಡುವಂಥದ್ದು. ಹಾಗೆ ಗೋಮಾತೆಗೆ ಈ ವಸ್ತುಗಳನ್ನು ತಿನ್ನಿಸೋದ್ರಿಂದ ಯಾಕೆ ಎಲ್ಲ ದಿನಗಳಲ್ಲೂ ತಿನ್ನಿಸಬಹುದು, ಆದರೆ ಎಲ್ಲ ದಿನಗಳಲ್ಲೂ ಕೂಡ ಎಲ್ರಿಗೂ ಇದು ಸಾಧ್ಯವಾಗೋದಿಲ್ಲ. ಅದಕ್ಕೋಸ್ಕರ ಈ ವಿಶೇಷ ದಿನಗಳಲ್ಲಾದರೂ ಸ್ವಲ್ಪ ಮಟ್ಟಿಗಾದರೂ ನಿಮ್ಮ ಕಷ್ಟಗಳನ್ನು ತೀರಿಸ್ಕೊಳ್ಳೋದಕ್ಕೆ ಸುಖ ಶಾಂತಿ ಅನ್ನೋದು ಬಯಸಿರುವಂಥ ಎಲ್ಲ ವ್ಯಕ್ತಿಗಳು ಕೂಡ ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಕ್ಯಾರೆಟ್ ತಿನ್ನಿಸಿ, ಬೀಟ್ರೋಟು ಅಥವಾ ಬಡತನವನ್ನು ಓಡಿಸೋದಕ್ಕೆ ನಾವು ಬೆಂಡೆಕಾಯಿಯನ್ನು ವಿಶೇಷವಾಗಿ ತಿನ್ನಿಸ್ತೀವಿ ಸ್ನೇಹಿತರೆ. ನಮ್ಮ ಹೆಸರನ್ನು ನಾವು ಉತ್ತಮ ಸ್ಥಾನಕ್ಕೆ ತಗೊಂಡೋಗ್ಬೇಕು ಅಂತ ಬಯಸುವಂಥವರಾದರೆ ಈ ಕಡಲೆಕಾಳನ್ನು ನೆನೆಸಿರುವಂಥದ್ದನ್ನು ಕೊಡ್ತಾರೆ. ಅಥವಾ ಏನು ಇದನ್ನೆಲ್ಲ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳುವಂಥವರು ಬರೀ ನೀವು ಬಾಳೆಹಣ್ಣಾದ್ರೂ 2 ಬಾಳೆಹಣ್ಣಾದರೂ ಕೊಡಬಹುದು. ಯಾಕಂದರೆ ಬಾಳೆಹಣ್ಣನ್ನು ಕೊಡೋದ್ರಿಂದ ನಾವು ಪ್ರತಿಯೊಂದು ಪೂಜೆಗೂ ಕೂಡ ಏನೇ ಒಂದು ಹಣ್ಣು ಹಂಪಲು ಇಟ್ಟರೂ ಇಡದೇ ಇದ್ದರೂ ಕೂಡ ಎಲೆ ಅಡಿಕೆ ಹಾಗೂ ಬಾಳೆಹಣ್ಣನ್ನು ಇಟ್ಟಾಗ ಪೂರ್ತಿ ಫಲ ನಮಗೆ ಸಿಗುತ್ತೆ. ಅದಕ್ಕೋಸ್ಕರ ಬಾಳೆಹಣ್ಣು ಅನ್ನೋದು ಅಷ್ಟು ಶ್ರೇಷ್ಠವಾಗಿರೋದ್ರಿಂದ ನೀವು 2 ಬಾಳೆಹಣ್ಣನ್ನು ಕೊಡಬಹುದು. ಬುಧವಾರ ಕೂಡಿ ಬಂದಿರೋದ್ರಿಂದ ನೀವು ಮಂಗಳವಾರ ನೈಟೇ ಸ್ವಲ್ಪ ಹೆಸರು ಕಾಳನ್ನು ನೆನೆಸಿಡಿ, ಜಾಸ್ತಿ ಏನು ಬೇಡ. ಇದನ್ನು ನೋಡಿ ನಿಮ್ಮ ಮನೆಯಲ್ಲಿರುವ ಮಕ್ಕಳಿಗೂ ದೊಡ್ಡೋರ್ಗೂ ದುಡಿಯುವಂಥವರಿಗೂ ಪ್ರತಿಯೊಬ್ಬ ಸದಸ್ಯರಿಗೂ ಕೂಡ ಒಂದು ಯೋಗಕ್ಷೇಮದಿಂದ ಅವರ ಕೈಯಲ್ಲಿ ನೋಡಿ ಒಂದು ಬ್ಲ್ಯಾಕ್ ಆಗಿರುತ್ತೆ, ಅಂದರೆ ಮನಿ ಬರೋದಿದ್ದರೆ ಅದು ಬ್ಲ್ಯಾಕ್ ಆಗಿದ್ದರೆ ಅದೆಲ್ಲ ಕೂಡ ರಿಲೀಸ್ ಆಗುವಂಥದ್ದು, ಕೋರಿಕೆಗಳು ನೆರವೇರುವಂಥದ್ದು, ಆ ತಂದೆಯ ಅನುಗ್ರಹದಿಂದ ನಮ್ಮ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರುವಂಥದ್ದಾಗುತ್ತೆ. ಹೆಸರು ಕಾಳನ್ನು ಸ್ವಲ್ಪ ನೆನೆಸಿ ನೀವು ಪ್ರತಿ ಮಂಗಳವಾರ ನೆನಪಿಟ್ಕೊಂಡು ನೆನೆಸಿಟ್ಬಿಟ್ಟು ಬುಧವಾರ ಮಾರನೆಯ ದಿನ ಯಾವುದೇ ಒಂದು ಪೂಜೆ ಪುನಸ್ಕಾರಗಳು ಮಾಡೋದಕ್ಕಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಇದನ್ನು ಒಂದು ಪಕ್ಷಿಗಳಿಗೆ ಅಥವಾ ಈ ಒಂದು ಹಸುವಿಗೆ ಈ ಥರ ಕೊಡ್ತಾ ಬಂದಾಗ ನಿಮ್ಮ ಕೋರಿಕೆಗಳು ಸದಾಕಾಲ ನೆರವೇರುವಂಥದ್ದು ಸ್ನೇಹಿತರೆ. ಯಾವಾಗಲೂ ಅಷ್ಟೇ ನಾವು ಕೆಲವೊಂದು ಸಮಯಗಳಲ್ಲಿ ಪೂಜೆಗಳು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಮಂತ್ರ ಜಪ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಮತ್ತು ನಮ್ಮ ಕೋರಿಕೆಗಳು ಯಾವ ಥರ ನೆರವೇರುತ್ತೆ ಅಂತ ಹೇಳುವ ಸಂದರ್ಭಗಳಲ್ಲಿ ಈ ಪರಿಹಾರಗಳನ್ನು ಮಾಡಿಕೊಳ್ಳುವಂಥದ್ದು. ಬುಧವಾರ ಈ ರೀತಿ ನೀವು ನಿಜವಾಗ್ಲೂ ಮಾಡಿಕೊಂಡಾಗ ಗಣಪತಿಯ ಅನುಗ್ರಹದಿಂದ ಎಲ್ಲ ಕೆಲಸಗಳು ಕೂಡ ನಿಂತೋಗಿರುತ್ತೆ ಅಂತ ಅಂದ್ಕೊಳ್ತೀವಿ ನೋಡಿ. ಆ ಕೆಲಸಗಳು ಪರ್ಫೆಕ್ಟಾಗಿ ಆಗಿರುತ್ತೆ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಯಾಕೋ ಮತ್ತೆ ಮತ್ತೆ ಅದು ಒಂದು ವಿಘ್ನ ಕಾಡ್ತಾನೇ ಇದೆ, ಅದರಿಂದ ನಮಗೇನು ಆಗ್ತಾ ಇಲ್ಲ ಅಂತ. ಒಂದು ಜಮೀನು ವಿಚಾರ ಇರಬಹುದು, ಒಂದು ಮನೆಯ ವಿಚಾರ ಇರಬಹುದು, ಅಥವಾ ಮದುವೆ ವಿಳಂಬ ಆಗ್ತಾ ಇದೆ ಅಂತ ಯಾವುದೋ ಒಂದು ಕೆಲಸ ವಿಳಂಬ ಆಗ್ತಾ ಇದೆ, ನಾವು ಏನು ಅಂದ್ಕೊಂಡ್ರೂ ಕೂಡ ಯಾಕೋ ಅದು 100% ಸಕ್ಸಸ್ ಆಗ್ತಾ ಇಲ್ಲ ಅಂತ ನೀವು ಒಂದು ಕಷ್ಟಪಡ್ತಾ ಇದ್ದರೆ ಇದನ್ನು ನೀವು ಮಾಡ್ಕೊಳ್ಳಿ. ನೆನೆಸಿಟ್ಟಿದ್ದು ಒಂದು ಪಕ್ಷಿಗಳಿಗೆ ಹಾಕ್ತಾ ಬರಬಹುದು. ಯಾವ ಪಕ್ಷಿ ಆದರೂ ತಿನ್ನಬಹುದು ಸ್ನೇಹಿತರೆ. ಇದಕ್ಕೆ ಒಂದು ಇದು ಇರೋದಿಲ್ಲ, ಯಾಕಂದರೆ ಇದೇ ತಿನ್ನಬೇಕು ಅದೇ ತಿನ್ನಬೇಕು ಅಂತ ಇಲ್ಲ. ಭೂಮಂಡಲದಲ್ಲಿ ಸರ್ವ ಪಕ್ಷಿಗಳಿಗೂ ಅಂದರೆ ಕ್ರಿಮಿಕೀಟಗಳಿಗೂ ಕೂಡ ಭೂಮಂಡಲದಲ್ಲಿ ಎಲ್ಲ ಜೀವಿಗಳಿಗೂ ಕೂಡ ಬದುಕುವಂಥ ಒಂದು ಹಕ್ಕಿರೋದ್ರಿಂದ ಅವುಗಳು ತಿಂದಾಗ ನಮ್ಮ ಕೋರಿಕೆಗಳು ಕೂಡ ನೆರವೇರುವಂಥದ್ದು. ಏಕೆಂದರೆ ದೇವರ ಆಶೀರ್ವಾದ ಅನುಗ್ರಹ ಎರಡೂ ನಮಗೆ ಸಿಗುತ್ತೆ. ಒಂದು ಬುಧವಾರ ಮತ್ತೊಂದು ನಮಗೆ ಪೌರ್ಣಮಿ, ಎರಡೂ ಕೂಡ ವಿಶೇಷತೆಗಳಿಂದ ಕೂಡಿರುತ್ತೆ. ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಹಸುವಿಗೆ ಏನು ಪ್ರತಿಯೊಂದು ಪದಾರ್ಥನೂ ತಿನ್ನಿಸಬಹುದು. ಆ ಪದಾರ್ಥಗಳಲ್ಲೇ ನಮಗೆ ನಮ್ಮ ಕೋರಿಕೆಗಳು ಏನಿರುತ್ತೆ ನೋಡಿ, ಅದು ನೆರವೇರುವ ಎಲ್ಲ ಸಾಧ್ಯತೆಗಳು ಕೂಡಿರೋದ್ರಿಂದ ಮಾಡ್ಕೊಳ್ಳಿ. ಹಾಗೆ ಅಕ್ಕಿಯನ್ನು ಯಾರಿಗಾದರೂ ನೀವು 1 kg, 2 kg, 5 kg ಈ ಥರ ನಿಮ್ಮ ಶಕ್ತಿಯ ಅನುಸಾರ ಶುದ್ಧವಾಗಿರುವಂಥ, ಅಂದರೆ ನಾವುಗಳು ತಿನ್ನುವಂಥ ರೀತಿಯಲ್ಲೇ ಇರುತ್ತಲ್ವ, ಆ ಅಕ್ಕಿಯನ್ನು, ಶುದ್ಧವಾದ ಅಕ್ಕಿಯನ್ನು ದಾನವಾಗಿ ಕೊಡಿ ಸ್ನೇಹಿತರೆ. ಆ ದಿನ ಏನು ಮಾಡಲಿಲ್ಲ ಅಂದ್ರೂ ಈ ಕೆಲಸಗಳನ್ನಾದರೂ ಮಾಡ್ಕೊಳ್ಳಿ. ಕೈ ತುಂಬ ನಿಮಗೆ ದುಡ್ಡು ಅನ್ನೋದು ಹುಡುಕಿ ಬರುತ್ತೆ, ಸಮಸ್ಯೆಗಳು ಅನ್ನೋದು ಬೇಗ ತೀರುತ್ತೆ, ನೆಮ್ಮದಿಯ ಜೀವನ ಅನ್ನೋದು ಆ ತಂದೆಯ ಅನುಗ್ರಹದಿಂದ ಸಿಗುತ್ತೆ. ಈ ಸುಲಭ ವಿಧಾನವನ್ನು ನೀವು ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.